ಈಗಾಗಲೇ ರಾಜ್ಯದ ವಿಧಾನಸಭೆ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿದೆ ಕೇಸರಿ ಪಕ್ಷ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬೀಗಬೇಕು ಎಂಬ ಹಠದಲ್ಲಿ ಇರುವ ಬಿಜೆಪಿ ಈಗ ಮಾಸ್ಟರ್ ಪ್ಲಾನ್ ಮಾಡಿದೆ. ಆ ಮಾಸ್ಟರ್ ಪ್ಲಾನ್ ಅದೇನು ಅಂತೀರಾ? ಅದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಿ. ಹಾಗಾದ್ರೆ ಕರುನಾಡಲ್ಲಿ ಲೋಕಸಭೆಗೆ ಹೆಚ್ಚಿನ ಸೀಟುಗಳನ್ನ ಬಿಜೆಪಿ ಗೆಲ್ಲಲು ಮಾಡಿದ ಮಾಸ್ಟರ್ ಪ್ಲಾನ್ ಏನು ನೋಡೋಣ. ರಾಜ್ಯ ಬಿಜೆಪಿ ಪಕ್ಷ ಅತಿಯಾದ ವಿಶ್ವಾಸದ ಕಾರಣ ಈ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಹಿನ್ನಡೆಯಾಗಿ ಹೀನಾಯ ಸೋಲು ಅನುಭವಿಸಿತು. ಆ ಕಾರಣ ಈಗ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳನ್ನು ಗೆದ್ದು ಪುನಃ ಪುಟಿದೇಳೋದಕ್ಕೆ ಸಜ್ಜಾಗಿದ್ದಾರೆ. ಹೌದು, ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸೋತವರನ್ನೇ ಬಿಜೆಪಿ ಹೈಕಮಾಂಡ್ ಗೆಲ್ಲಿಸಿಕೊಂಡು ಬಂದು ಅವರವರ ಕ್ಷೇತ್ರಗಳಲ್ಲಿ ಮತ್ತೆ ಅವರ ವರ್ಚಸ್ಸನ್ನು ಬೆಳೆಸಿ ಪಕ್ಷ ಬಲವರ್ಧನೆಗೆ ಮುಂದಾಗಿದ್ದು, ಹೈಕಮಾಂಡ್ ಈ ತೀರ್ಮಾನಕ್ಕೆ ಬಂದಿದೆ ಎಂದು ಹೇಳಲಾಗುತ್ತದೆ. ಈ ಹಿನ್ನೆಲೆ ಯಾರಿಗೆ ಟಿಕೆಟ್ ಮಿಸ್ ಆಗುವ ಶಾಕ್ ಕಾದಿದೆ ಮತ್ತು ಯಾರಿಗೆ ಟಿಕೆಟ್ ಸಿಗುವ ಲಕ್ ಸಿಗಲಿದೆ, ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಬಲ್ಲ ರಾಜಕೀಯ ಮೂಲಗಳ ಪ್ರಕಾರ ರಾಜ್ಯದ ಈ ಬಾರಿ ಹನ್ನೆರಡು ಹಾಲಿ ಸಂಸದರಿಗೂ ಟಿಕೆಟ್ ಮಿಸ್ ಆಗೋ ಚಾನ್ಸ್ ಇದೆ ಎಂದು ಹೇಳಲಾಗುತ್ತಿದೆ. ಈ ಟಿಕೆಟ್ ಮಿಸ್ ಆಗುವ ಸಾಧ್ಯತೆಯ ಲಿಸ್ಟ್ನಲ್ಲಿ ತುಮಕೂರಿನ ಸಂಸದ ಜಿ ಎಸ್ ಬಸವರಾಜ್, ಚಾಮರಾಜ ಕ್ಷೇತ್ರದ ಶ್ರೀನಿವಾಸ ಪ್ರಸಾದ್, ಚಿಕ್ಕಬಳ್ಳಾಪುರದ ಬಚ್ಚೇಗೌಡ, ಉತ್ತರ ಕರ್ನಾಟಕದ ಅನಂತಕುಮಾರ್ ಹೆಗಡೆ, ಬೆಂಗಳೂರು ಉತ್ತರ ಕ್ಷೇತ್ರದ ಸದಾನಂದಗೌಡ, ವಿಜಯಪುರ ಕ್ಷೇತ್ರದ ರಮೇಶ್ ಜಿಗಜಿಣಗಿ, ಕೊಪ್ಪಳದ ಕರಡಿ ಸಂಗಣ್ಣ, ಬಳ್ಳಾರಿ ಸೇರಿದಂತೆ ಬೆಳಗಾವಿಯ ಮಂಗಳ ಅಂಗಡಿ, ದಕ್ಷಿಣ ಕನ್ನಡ ನಳಿನ ಕುಮಾರ್ ಕಟೀಲ್ ಹಾಗೂ ದಾವಣಗೆರೆ ಮತ್ತು ಹಾವೇರಿಯ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗುವ ಸಾಧ್ಯತೆಗಳು ದಟ್ಟವಾಗಿವೆ. ಹಾಗಾದ್ರೆ ವಿಧಾನಸಭೆ ಚುನಾವಣೆ ಸೋತರು ಲೋಕಸಭಾ ಲಕ್ ಹೊಡೆಯವರು ಯಾರ್ಯಾರು ಗೊತ್ತಾ? ವಿಜಯಪುರಕ್ಕೆ ಗೋವಿಂದ ಕಾರಜೋಳ ಅಥವಾ ಅರವಿಂದ ಲಿಂಬಾವಳಿ, ತುಮಕೂರು ವಿ ಸೋಮಣ್ಣ, ಬೆಂಗಳೂರು ಉತ್ತರಕ್ಕೆ ಡಾಕ್ಟರ್ ಕೆ ಸುಧಾಕರ್, ಹಾವೇರಿಗೆ ಬಿಸಿ ಪಾಟೀಲ್, ಬಳ್ಳಾರಿಗೆ ಶ್ರೀರಾಮುಲು, ಉತ್ತರ ಕನ್ನಡ ವಿಶ್ವೇಶ್ವರ ಕಾಗೇರಿ, ಬಾಗಲಕೋಟೆ ಮುರುಗೇಶ್ ನಿರಾಣಿ ಇವರೆಲ್ಲರಿಗೂ ಟಿಕೆಟ್ ಸಿಗುವ ಸಾಧ್ಯತೆಗಳು ಇವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿದ್ದ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತೈದು ಕ್ಷೇತ್ರಗಳನ್ನು ಬಿಜೆಪಿ ಗೆದ್ದು ಜಯದ ಪತಾಕೆಯನ್ನು ಹಾರಿಸಿತ್ತು. ಈಗ ದೇಶದ ಯುವ ಜನತೆ ಮತದಾರರು ಬಿಜೆಪಿ ಹಾಗೂ ಪ್ರಧಾನಿ ಮೋದಿ ಪರ ಒಲವು ಇರುವುದರಿಂದ ಮತ್ತೆ ಹೆಚ್ಚಿನ ಕ್ಷೇತ್ರಗಳಲ್ಲಿ ಗೆಲ್ಲಲು ಈಗಿರುವ ಹಾಲಿ ಹಿರಿಯ ಸಂಸದರನ್ನ ಅವರ ಆರೋಗ್ಯ ಮತ್ತು ಅವರ ಆಡಳಿತಾವಧಿಯಲ್ಲಿ ಅವರ ಕಾರ್ಯವೈಖರಿಯಂತಹ ಮಾನದಂಡಗಳನ್ನು ಪರಿಗಣಿಸಿ ಈ ಬಾರಿ ಹಿರಿಯರಿಗೆ ಕೊಕ್ ನೀಡಿ ಬದಲಾಗಿ ಯುವ ನಾಯಕರಿಗೆ ಅವಕಾಶ ನೀಡಿ ಮತ್ತಷ್ಟು ಕರ್ನಾಟಕದಲ್ಲಿ ಕಳೆದುಕೊಂಡಿರುವ ತಮ್ಮ ಪಕ್ಷದ ವರ್ಚಸ್ಸನ್ನು ಮತ್ತೆ ಪುನಃಸ್ಥಾಪಿಸಲು ಕೇಸರಿ ಪಕ್ಷ ಮುಂದಾಗಿದೆ.